ಬಿಗ್ ಬಾಸ್ ಮನೆಯ ಸೀಕ್ರೆಟ್ ರೂಮ್ನಿಂದಲೇ ಆರು ಜನರನ್ನ ನಾಮಿನೇಟ್ ಮಾಡಲಿಕ್ಕೆ ಕೈ ಚಳಕವನ್ನು ತೋರಿಸಿದ್ದಂತಹ ರಕ್ಷಿತ್ ಹಾಗೂ ಧ್ರುವಂತ್ ಅವರು ಸೇರಿಕೊಂಡು ಇವತ್ತು ದೊಡ್ಡ ಮಟ್ಟದ ಗೇಮನ್ನು, ಸ್ಟ್ರಾಟಜಿಯನ್ನು ಮಾಡ್ಕೊಂಡ್ಬಿಟ್ಟು ಈ ವಾರದ ಬಿಗ್ ಬಾಸ್ನಲ್ಲಿ ತಿರುವು ಮುರುವುಗಳನ್ನು ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್ ಅನ್ನುವಂಥ ಪದಕ್ಕೆ ಇವರಿಬ್ಬರನ್ನ ಬಿಗ್ ಬಾಸ್ನವರು ಬಳಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಪ್ರಕಾರವಾಗಿ ಆರು ಜನರನ್ನ ನಾಮಿನೇಟ್ ಮಾಡಿದ್ದಾರೆ. ಅದರಲ್ಲಿ ಸ್ಪಂದನ, ಅಶ್ವಿನಿ ಗೌಡ, ಚೈತ್ರ ಕುಂದ, ಧನುಷ್ ಗೌಡ, ಮಾಳು ಹಾಗೂ ರಜತ್ ಕಿಶನ್ ಅವರು, ಇವರು ಆರು ಜನ ನಾಮಿನೇಟ್ ಆಗಿದ್ದಾರೆ. ಇದರಲ್ಲಿ ಆರು ಜನರು ನಾಮಿನೇಟ್ ಆಗಿದ್ರು ಕೂಡ ಇವರನ್ನು ಸೇವ್ ಮಾಡಲಿಕ್ಕೆ ಅಥವಾ ಇವ್ರನ್ನ ಎವಿಕ್ಟ್ ಮಾಡಲಿಕ್ಕೆ ಯಾವುದೇ ರೀತಿಯಿಂದ ಬಿಗ್ ಬಾಸ್ನಲ್ಲಿ ಪೋಲಿಂಗ್ ಲೈನ್ ಓಪನ್ ಆಗಿರಲಿಲ್ಲ. ಪೋಲಿಂಗ್ ಲೈನ್ ಬಂದಾಗಿಯೇ ಇವತ್ತಿನ ಬಿಗ್ ಬಾಸ್ನಲ್ಲಿ ಕಿಚ್ಚ ಸುದೀಪ್ ಅವರು ಗೇಮನ್ನು ಆಡಲಿಕ್ಕೆ ಹೋಗಿದ್ದಾರೆ. ಅನ್ಎಕ್ಸ್ಪೆಕ್ಟೆಡ್, ಎಕ್ಸ್ಪೆಕ್ಟೆಡ್ ಅನ್ನುವಂಥ ಪದಕ್ಕೆ ಇಲ್ಲಿ ಅರ್ಥ ಕೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಹಾಗಾದರೆ ಈ ವಾರದಲ್ಲಿ ಯಾರು ಮನೆಗೆ ಹೋಗೋದೇ ಇಲ್ವಾ ಅನ್ನುವಂಥ ಪದಕ್ಕೆ ಮಾತ್ರ ಖಂಡಿತ ಇಲ್ಲ, ಹೋಗಿ ಹೋಗ್ತಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಯಾಕಂದರೆ ಇದರಲ್ಲಿರುವಂಥವರು ಈ ಆರು ಜನರಲ್ಲಿ ಧನುಷ್ ಗೌಡ ಕೂಡ ಒಬ್ಬರು. ಇವರು ಯಾವಾಗಲೂ ಚೆನ್ನಾಗಿ ಆಡ್ತಾ ಇದ್ದಾರೆ ಹಾಗೂ ನಾಮಿನೇಷನ್ ಅಂತ ಬಂದಾಗ ಜನ ಇವ್ರನ್ನ ಓಟ್ ಹಾಕಿ ಕಾಪಾಡ್ತಾನೆ ಇರ್ತಾರೆ. ಹಾಗಾಗಿ ಇವರಂತೂ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಈ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಒಂದು ಒಳ್ಳೆಯ ರೀತಿಯಿಂದ ಆಟನ ಆಡ್ತಾ ಇದ್ದಾರೆ. ಅದರಲ್ಲಿ ಅಶ್ವಿನಿ ಗೌಡ ಅವರು ಸ್ವಲ್ಪ ಆಟವನ್ನು ಆಡ್ತಾ ಇದ್ದಲ್ಲ, ಬರೀ ಹೊಟ್ಟೆ ಕಿಚ್ಚಿನ ಚಾಡಿ ಚುಚ್ಚುವ ಭೀಷ್ಮ ಶಕುನಿಯ ಆಟವನ್ನು ಆಡ್ತಾ ಇದ್ದಾಳೆ. ಹಾಗಾಗಿ ಆಯಮ್ಮ ಯಾವಾಗಲೂ ಹೋಗಬೇಕಾಗಿತ್ತು, ಆದರೆ ಅವರು ಪದೇ ಪದೇ ಕಾಪಾಡ್ಕೊಳ್ತಾ ಇದ್ದಾರೆ. ಅವ್ರನ್ನ ಬಿಟ್ಟರೆ ಸ್ಪಂದನ ಅವರು ಹೋಗಬೇಕಾಯಿತು. ಸ್ಪಂದನ ಅವರು ಕೂಡ ವಾರ ವಾರದಲ್ಲಿ ನಾಮಿನೇಷನ್ ಅಂತ ಬಂದಾಗ ಉಳ್ಕೊಂಡ್ಬಿಡ್ತಾ ಇದ್ದಾರೆ. ಯಾಕಂದರೆ ಅವ್ರು ಕಲರ್ಸ್ ಕನ್ನಡದ ಕುಡಿ ಅನ್ನುವಂಥ ಒಂದೇ ಒಂದು ಕಾರಣನೂ ಇರ್ಬೋದು ವೀಕ್ಷಕರೇ. ಯಾಕಂದರೆ ಅವರು ಟಾಸ್ಕ್ ಅಂತ ಬಂದಾಗ, ವ್ಯಕ್ತಿತ್ವ ಅಂತ ಬಂದಾಗ ಎಲ್ಲ ಒಂದು ಕಡೆ ಗುಮ್ಮನೆ ಕೂತ್ ಬಿಟ್ಟಿರ್ತಾರೆ, ಎಲ್ಲೂ ಉಪಯೋಗ ಇಲ್ಲ ಅಂತಲೇ ಹೇಳ್ಬೋದು. ಮಾಳು ಅಲ್ಲಲ್ಲಿ ಟಾಸ್ಕ್ಗಳಂತ ಬಂದಾಗ, ಕೆಪಾಸಿಟಿ ಅಂತ ಬಂದಾಗ ಆಡ್ತಾರೆ, ಆದರೆ ಬೇರೆಯವ್ರ ಮುಂದೆ ಇವರು ಕುಬ್ಜರಾಗಿ ಕಾಣ್ತಾರೆ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ನೋಡಿ, ಇವರು ಅಶ್ವಿನಿ ಗೌಡ ಅವರು ಮೂರು ಮೂರು ಸಾರಿ ಸೇವ್ ಆಗಿದ್ದಾರೆ. ಇವ್ರು ಯಾವಾಗ ಹೋಗ್ತಾರೋ, ಈ ಬಿಗ್ ಬಾಸ್ ಇವ್ರ ಮೇಲೆ ಯಾವಾಗ ಕೆಂಗಣ್ಣು ಬೀರುತ್ತೋ ಗೊತ್ತಿಲ್ಲ. ಆದರೆ ಎಷ್ಟು ದಿನ ಅವ್ರ ಮೇಲೆ ಒಳ್ಳೆಯ ಕಣ್ಣನ್ನೇ ಇಟ್ಟು ಅವ್ರನ್ನ ಕಾಪಾಡ್ತಾ ಬಂದಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೋಡ್ತಾ ಹೋದರೆ ಇಲ್ಲಿ ಈ ಮಾಳು ನಿಪನಾಳ್ ಅವರು ಕ್ಯಾಪ್ಟನ್ ಆಗಿದ್ದರು, ಮನೆಯಲ್ಲಿ ಬಹಳ ದಿನಗಳ ಕಾಲ ಇದ್ದಾರೆ. ಉತ್ತರ ಕರ್ನಾಟಕದ ಪ್ರತಿಭೆ, ಹಾಡು ಅಂತ ಬಂದಾಗ ಹಾಡ್ತಾರೆ, ಟಾಸ್ಕ್ ಅಂತ ಬಂದಾಗ ಆಡ್ತಾರೆ, ಎಲ್ಲ ರೀತಿಯಿಂದ ಅವರು ಇರ್ತಾರೆ. ಹಾಗಾದರೆ ಇಲ್ಲಿ ನೋಡಿ, ಧನುಷ್ ಹಾಗೂ ಸ್ಪಂದನ ಅವರು ಯಾವಾಗಲೂ ಹೋಗ್ತಾ ಇಲ್ಲ. ಇವರು ಜೋಡಿಯಲ್ಲಿ ಒಬ್ಬರು ಕೊನೆಯಲ್ಲಿ ಧನುಷ್ ಹೋಗ್ಬೋದು, ಆದರೆ ಈ ವಾರ ಅವರು ಹೋಗಲ್ಲ, ಮುಂದಿನ ಯಾವುದೋ ಒಂದು ವಾರದಲ್ಲಿ ಅವರು ಹೋಗ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ಬಿಗ್ ಬಾಸ್ನವರು, ಕಲರ್ಸ್ ಕನ್ನಡದವರು ಇವ್ರ ಮೇಲೆ ಕಣ್ಣಿಟ್ಟಿದ್ದಾರೆ. ಹಾಗಾದರೆ ಹೋಗೋರು ಯಾರು ಗೊತ್ತಾ? ಚೈತ್ರ ಕುಂದಾಪುರ ಹಾಗೂ ರಜತ್ ಕಿಶನ್ ಅವರು ಹೋಗುವ ಎಲ್ಲ ರೀತಿಯ ಸಾಧ್ಯತೆ ಇದೆ. ಯಾಕಂದರೆ ಅವರು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಬಂದಿರದೇ ಇದ್ದರೂ ಕೂಡ ಈ ಗೆಸ್ಟ್ ಆಗಿ ಬಂದು ನಂತರದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಘೋಷಣೆ ಆಗಿತ್ತು. ಹಾಗಾಗಿ ಈ ವಾರದಲ್ಲಿ ನಾಮಿನೇಷನ್ನಲ್ಲಿ ಅವರಿಬ್ಬರು ಇದ್ದಾರೆ ಹಾಗೂ ವೋಟಿಂಗ್ ಲೈನ್ ಕೂಡ, ವೋಟಿಂಗ್ ಪೋಲ್ ಕೂಡ ಓಪನ್ ಆಗಿಲ್ಲ. ಆ ಲೆಕ್ಕದಲ್ಲಿ ನೋಡಿದ್ರೆ ಅಶ್ವಿನಿ ಗೌಡ ಹೋಗಬೇಕಾಗಿತ್ತು. ಎಲ್ಲೋ ಒಂದು ಕಡೆ ಸೀಕ್ರೆಟ್ ರೂಮಿನ ರಹಸ್ಯ ಕಾರ್ಯಾಚರಣೆಗಳಲ್ಲಿ ಇವರೆಲ್ಲ ನಾಮಿನೇಷನ್ನಲ್ಲಿ ಬಿದ್ದಿದ್ದಾರೆ. ಆ ಲೆಕ್ಕಕ್ಕೆ ನೋಡಿದರೆ ಈ ಧನುಷ್ ಹಾಗೂ ಸ್ಪಂದನಾ ಗೌಡ ಹೊರಗೆ ಸ್ಪಂದನ ಹೊರಗೆ ಹೋಗೋದು ಡೌಟು. ಹಾಗಾದರೆ ಹೋಗೋರು ಯಾರು ಅನ್ನುವಂಥದ್ದನ್ನು ನೋಡ್ತಾ ಹೋದರೆ ವೀಕ್ಷಕರೇ, ಇಲ್ಲಿ ಕಾಣುವಂಥದ್ದು ಇಬ್ಬರೇ, ಚೈತ್ರ ಕುಂದಾಪುರ ಹಾಗೂ ರಜತ್ ಕಿಶನ್ ಅಂತಲೇ ಹೇಳ್ಬೋದು. ಯಾಕಂದರೆ ಉಳಿದ ನಾಲ್ಕು ಜನ ಎಲ್ಲ ಒಂದು ಕಡೆ ಮೊದಲಿನಿಂದ ಬಂದು ಆಟದಲ್ಲಿ ಇರುವಂಥವ್ರು, ಆಟ ಆಡ್ತಾ ಬಂದಿರುವಂಥವ್ರು, ಹಲವಾರು ನಾಮಿನೇಷನ್ಗಳನ್ನು, ಎವಿಕ್ಟ್ಗಳನ್ನು ತಪ್ಪಿಸ್ಕೊಂಡು ಬಂದಿರುವಂಥವ್ರು. ಆದರೆ ಈ ರಜತ್ ಕಿಶನ್ ಹಾಗೂ ಚೈತ್ರ ಕುಂದಾಪುರ ಅವರು ಬಂದ ದಿನದಿಂದನೂ ಯಾವುದೇ ರೀತಿಯಿಂದ ಪ್ರಭಾವವನ್ನು ಬೀರಿಲ್ಲ. ಯಾವುದೇ ಚಟುವಟಿಕೆಗಳಲ್ಲಾಗಲಿ, ಯಾವುದೇ ಟಾಸ್ಕ್ಗಳಾಗಲಿ ಹೌದು ಎನ್ನುವಂತೆ ಕಂಡು ಬಂದಿಲ್ಲ, ಆಡಿಲ್ಲ. ಎಲ್ಲೋ ಒಂದು ಕಡೆ ಹೌದು ಅಲ್ವೋ ಅನ್ನುವಂಥ ರೀತಿಯಲ್ಲಿ ರಜತ್ ಅವರು ಟಾಸ್ಕ್ಗಳನ್ನು ಆಡಿದ್ರು ಕೂಡ ಕಳೆದ ಸೀಸನ್ನಲ್ಲಿ ಮಾಡಿದ ಪ್ರಭಾವವನ್ನು ಈ ಸೀಸನ್ನಲ್ಲಿ ಮಾಡಲಿಕ್ಕೆ ಆಗಿಲ್ಲ ಅಂತಲೇ ಹೇಳ್ಬೋದು. ಅದಕ್ಕೆ ಪ್ರಮುಖ ಕಾರಣ ಅಂದರೆ ಅವರನ್ನು ಕೇವಲ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳನ್ನು ತಿದ್ದುವ ಕೆಲಸಕ್ಕೆ ಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಅವರವರ ಹುಳುಕುಗಳನ್ನು ಹೊರಗೆ ತೆಗೆದು ಅವರ ವ್ಯಕ್ತಿತ್ವಗಳನ್ನು ಹೊರಗೆ ತೆಗೆಯಲಿಕ್ಕೆ ಬಿಗ್ ಬಾಸ್ನವರ ಅಣತಿಯಂತೆ ಕೇವಲ ಬಿಗ್ ಬಾಸ್ ಮನೆಯ ಒಳಗಿರುವ ಸ್ಪರ್ಧಿಗಳನ್ನು ತಿದ್ದಲಿಕ್ಕೆ ಬಂದಿದ್ರು ಅಂತಲೇ ಹೇಳ್ಬೋದು. ಹಾಗಾಗಿ ಅವರು ಎಲ್ಲೋ ಒಂದು ಕಡೆ ಸ್ಪರ್ಧಿಗಳಲ್ಲ, ಅವರು ಈ ವಾರದಲ್ಲಿ ಹೋಗಲಿಕ್ಕೆ ಒಂದು ಅವಕಾಶ ಇದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ದಯವಿಟ್ಟು ಕಾಮೆಂಟ್ನಲ್ಲಿ ಮಾಡಿ ವೀಕ್ಷಕರೇ. ಕಳ್ಳನಿಗೆ ಪಿಳ್ಳೆ ನೆವ ಎನ್ನುವಂಥ ಒಂದು ಗಾದೆ ಇದೆ. ಆ ಗಾದೆಯ ಪ್ರಕಾರವಾಗಿ ಬಿಗ್ ಬಾಸ್ನವರ ಆ ಗಾದೆಯನ್ನು ಬಳಸ್ಕೊಂಡು ಇಲ್ಲಿ ಚೈತ್ರ ಕುಂದಾಪುರ ಹಾಗೂ ರಜತ್ ಕಿಶನ್ ಅವ್ರನ್ನ ಮನೆಯಲ್ಲಿರುವಂಥ ಕೆಲವು ಹುಳುಕುಗಳನ್ನು ಹೊರಗೆ ತೆಗಿಲಿಕ್ಕೆ ತಂದಿದ್ರು ಅಂತಲೇ ಹೇಳ್ಬೋದು. ಅವ್ರನ್ನ ಹೊರಗೆ ಕಳಿಸ್ಲಿಕ್ಕೆ ಕೇವಲ ಹೆಸರಿಗಷ್ಟೇ ನಾಮಿನೇಟ್ ಲಿಸ್ಟ್ನಲ್ಲಿ ತಮ್ಮ ಗೇಮ್ ಪ್ರಕಾರ ಅವರನ್ನು ಸೇರಿಸಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಪ್ರಕಾರವಾಗಿ ಅವ್ರನ್ನ ರಕ್ಷಿತಾ ಶೆಟ್ಟಿ ಹಾಗೂ ಧ್ರುವಂತ್ ಅವರು ನಾಮಿನೇಷನ್ ಪಟ್ಟಿಯಲ್ಲಿ ಬರುವ ರೀತಿಯಿಂದ ನೋಡ್ಕೊಂಡಿದ್ದಾರೆ. ಮನೆಯಲ್ಲಿ ಇರುವಂಥ ಎಲ್ಲ ಜನರು ಸೇರಿಕೊಂಡು ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಅವ್ರಿಗೆ ಕಳ್ಳನಿಗೆ ಪಿಳ್ಳೆ ನೆವ ಬೇಕಾಗಿತ್ತು ಅಷ್ಟೇ ವೀಕ್ಷಕರೇ. ಹಾಗಾಗಿ.